ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಒಂದು ರೆಡಿ ಮಾಡಿದ್ದೀನಿ ಬ್ಲೌಸು. ಇದು ರೆಡಿ ಮಾಡಿರೋದು ಬ್ಲೌಸು ನಿಮಗೇನಾದರೂ ಇಷ್ಟ ಆದರೆ ಇದ್ರ ಜೊತೆಗೆ ಕಟಿಂಗ್ ಕೂಡ ಪೂರ್ತಿಯಾಗಿ ವೀಡಿಯೋ ನೋಡಿ, ಇದ್ರ ಜೊತೆಗೆ ಕಟಿಂಗ್ ಕೂಡ ಹಾಕ್ತೀನಿ. ಎಷ್ಟು ಚೆನ್ನಾಗಿ ಕಟಿಂಗ್ ಮಾಡಿದರೆ ಈ ರೀತಿ ಬ್ಲೌಸ್ ರೆಡಿ ಆಗುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡ್ತಾ ಇರ್ಬೋದು, ಸಿಂಪಲ್ಲಾಗಿ ನಾನು ಈ ರೀತಿ ಡಿಸೈನನ್ನು ಮಾಡಿದೆ. ಅಂದರೆ ಲೇಸ್ ಡಿಸೈನು, ಪ್ಯಾಚ್ ವರ್ಕ್ ಅಂತೂ ಏನಿಲ್ಲ. ಸಿಂಪಲ್ಲಾಗಿ ಈ ಥರ ಲೇಸ್ ಕೊಟ್ಬಿಟ್ಟು ಮಿಡ್ಲಲ್ಲಿ ಗ್ರೀನ್ ಕಲರ್ ಸೀರೆ ಇದೆ, ಇದೇ ಕಲರ್ ಇರೋದ್ರಿಂದ ಇದೇ ಕಲರ ನಾನು ಸ್ಟಿಕ್ಕರನ್ನು ಹಚ್ಚಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಎಷ್ಟು ಚೆನ್ನಾಗಿ ಈ ರೀತಿ ಕಟಿಂಗ್ ಮಾಡಿದರೆ ಪರ್ಫೆಕ್ಟಾಗಿ ಬ್ಲೌಸು ರೆಡಿ ಆಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಜೊತೆಗೆ ಈ ಡೋರಿ ಕೂಡ ಚೆನ್ನಾಗಿ ಲುಕ್ ಕೊಡಲಿ ಅಂತ ಈ ರೀತಿ ಲೇಸನ್ನು ಕೊಟ್ಬಿಟ್ಟು ಈ ರೀ ಈ ರೀತಿ ಈ ಡೋರಿನ ಹಾಕಿದ್ದೀನಿ. ಇದೇ ಕಲರೇ ಬ್ಲೌಸ್ ಕಲರೇ ಡೋರಿ ರೆಡಿ ಡೋರಿನ ಹಾಕಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಆ ಸ್ಲೀವ್ಸ್ ಅಟ್ಯಾಚ್ ಮಾಡ್ತೀವಲ್ವ, ಒಂದು ರೀತಿ ಸುಕ್ಲು ಸುಕ್ಲೆಲ್ಲ ಬರುತ್ತಲ್ಲ, ಆ ರೀತಿ ಬರದೇ ಇರೋ ಥರ ಯಾವ ರೀತಿ ಕಟಿಂಗನ್ನು ಮಾಡಬೇಕು ಅಂತ ತೋರಿಸ್ತೀನಿ ನಿಮಗೆ. ಹಾಗೆ ನನ್ನ ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಡನ್ನಾಗಿ ನಾನು ಒಂದು ವೀಡಿಯೋನ ವಾಚ್ ಮಾಡ್ಬೋದು. ಬನ್ನಿ ಸ್ನೇಹಿತರೆ, ಇವಾಗ ಬ್ಲೌಸು ಪರ್ಫೆಕ್ಟಾಗಿ ಪೂರ್ತಿಯಾಗಿ ನಿಮಗೆ ಫ್ರಂಟಲ್ಲಿ ಯಾವ ರೀತಿ ಈ ರೀತಿ ಬರಬೇಕು ಅಂದರೆ ಯಾವ ರೀತಿ ಕಟಿಂಗ್ ಮಾಡಬೇಕಂತ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಫ್ರಂಟಲ್ಲಿ ಕಪ್ಸ್ ಕೂಡ ಎಷ್ಟು ನೀಟಾಗಿ ಫಿನಿಶಿಂಗ್ ಬಂದಿದೆ ಅಂತ. ಈ ರೀತಿ ಕಪ್ಸು ಆದಮೇಲೆ ಇಲ್ಲಿ ಸ್ಲೀವ್ಸೆಲ್ಲ ಅಟ್ಯಾಚ್ ಮಾಡಿರ್ತೀವಲ್ವ, ನೋಡ್ತಾ ಇರ್ಬೋದು ಯಾವ ರೀತಿ ಕರೆಕ್ಟಾಗಿ ಹಾರ್ಮೋಲು ಬಂದಿದೆ ಅಂತ ನೋಡ್ತಾ ಇರ್ಬೋದು. ಈ ರೀತಿ ಅಟ್ಯಾಚ್ ಅಂದರೆ ಕಟಿಂಗ್ ಮಾಡಿದರೆ ಪರ್ಫೆಕ್ಟಾಗಿ ಬ್ಲೌಸು ಬರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೀವು ಅನ್ಕೋಬೋದು ನೆಕ್ ಕಡಿಮೆ ಐತೆ ಅಂತ, ಬಟ್ ಮೆಜರ್ಮೆಂಟ್ ಅಳತೆ ಮೆಜರ್ಮೆಂಟು ಆ ರೀತಿ ಇರೋದ್ರಿಂದ ನಾನು ಅದೇ ರೀತಿನೇ ತೊಗೊಂಡಿರೋದು. ನೋಡಿದ್ರಿ ಅಲ್ವಾ ಯಾವ ರೀತಿ ಇದೇ ಒಂದು ರೀತಿ ಈ ರೀತಿಲಿ ನೀವು ಕಟಿಂಗ್ ಮಾಡಬೇಕು ಅಂದರೆ ಇದೇ ವಿಡಿಯೋದಲ್ಲಿ ಕಂಟಿನ್ಯೂ ಆಗಿ ವಿಡಿಯೋ ಇರುತ್ತೆ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ಬ್ಯಾಕಲ್ಲಿ ಕೂಡ ಅಷ್ಟೇ, ಬ್ಯಾಕಲ್ಲಿ ಕೂಡ ಒಂಚೂರು ರಿಂಕಲ್ಸ್ ಬರಲ್ಲ ಈ ರೀತಿ ಒಂದು ಕಟಿಂಗ್ ಮಾಡಿದರೆ. ನೋಡ್ತಾ ಇರ್ಬೋದು ಕರೆಕ್ಟಾಗಿ ಕರೆಕ್ಟಾಗಿ ಹಾರ್ಮೋಲು ಇದೇ ರೀತಿ ಬರಬೇಕು, ಬಂದರೆ ಫಿನಿಶಿಂಗು ನೀಟಾಗಿ ಬರುತ್ತೆ. ಸ್ನೇಹಿತರೆ ನೋಡ್ತಾ ಇರ್ಬೋದು, ಇವಾಗ ನಾನು ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಆ ರೀತಿ ಒಂದು ಬ್ಲೌಸ್ ರೆಡಿ ಮಾಡಬೇಕು ಅಂದರೆ ಯಾವ ರೀತಿ ಒಂದು ಮೆಜರ್ಮೆಂಟ್ ತೊಗೊಂಡು ಅಳತೆನ ಮಾಡಿಕೊಂಡು ಕಟಿಂಗ್ ಮಾಡಬೇಕು ಅಂತ. ಒಬ್ಬರು ಮೊನ್ನೆ ಕೇಳಿದರು ನಮ್ಮ ಫ್ರೆಂಡ್ಸೇ, ನೀವು ಫಸ್ಟಾಗಿ ಸ್ಲೀವ್ಸ್ ಕಟ್ ಮಾಡ್ಕೊತೀರಲ್ವ, ಬಾಡಿಗೆ ಉಳಿಯುತ್ತಾ ಬಟ್ಟೆ ಅಂತ ಕೇಳಿದರು. ಬಟ್ ಉಳಿಯುತ್ತೆ. ಯಾವ ರೀತಿ ಕಟ್ಟಿಂಗನ್ನು ಮಾಡ್ಕೋಬೇಕಪ್ಪ ಅಂತಂದರೆ, ನಮ್ಮ ಬ್ಲೌಸ್ ಪೀಸಲ್ಲಿ ನಾನು ತೊಗೊಂಡಿರೋದು ಬರೀ ಎಪ್ಪತ್ತೈದು ಸೆಂಟಿಮೀಟರ್ನೇ ತೊಗೊಂಡಿರೋದು.
ಅಂದರೆ ದೊಡ್ಡ ಅಳತೆಗೆಲ್ಲ ಫುಲ್ ಸ್ಲೀವ್ ಏನಾದರೂ ಇತ್ತು ಅಂದರೆ ಸ್ವಲ್ಪ ಶಾರ್ಟೇಜ್ ಬರುತ್ತೆ, ಹಾಫ್ ಸ್ಲೀವ್ಸ್ಗೆ ಸರಿ ಹೋಗುತ್ತೆ. ಬಟ್ ಇಲ್ಲಿ ನಾನು ಇವ್ರದ್ದು ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆಯಪ್ಪ ಅಂತಂದರೆ ಓನ್ಲಿ ಎಂಟು ಇಂಚಿದೆ. ಎಂಟು ಇಂಚ್ ಚೆಸ್ಟ್ ಮೆಜರ್ಮೆಂಟಿಗೆ ಟೋಟಲಾಗಿ ನಾಲ್ಕು ಫೋಲ್ಡ್ ಮಾಡಿದರೆ ಮೂವತ್ತೆರಡು ಎದೆ ಸುತ್ತಳತೆ ಬ್ಲೌಸ್ ಆಗಿರುತ್ತೆ ಇದು. ನೋಡ್ತಾ ಇರ್ಬೋದು, ಈ ರೀತಿ ಒಂದು ಅಳತೆ ಬ್ಲೌಸ್ ಇದೆ. ಆ ಅಳತೆಯಲ್ಲಿ ನಾನು ಯಾವ ರೀತಿ ಕಟ್ಟಿಂಗನ್ನು ತಗೋ ಮಾರ್ಕ್ ಮಾರ್ಕ್ ಮಾಡಿಕೊಂಡು ಅದೇ ಅಳತೆಯಲ್ಲಿ ಅದೇ ಬ್ಲೌಸ್ಗೆ ಯಾವ ರೀತಿ ಅಳತೆ ತೊಗೊತೀನಿ, ತೊಗೊಂಡ್ರೆ ಪರ್ಫೆಕ್ಟಾಗಿ ಯಾವ ರೀತಿ ಬರುತ್ತೆ ಅಂತ ತೋರಿಸ್ತೀನಿ. ನೋಡ್ತಾ ಇರ್ಬೋದು, ಈ ರೀತಿ ಒಂಚೂರು ಬ್ಲೌಸನ್ನು ನೀಟಾಗಿ ಫೋಲ್ಡ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಅಳತೆ ತೊಗೊಳೋದಕ್ಕೆ ತುಂಬ ಈಸಿ ಆಗುತ್ತೆ. ನೋಡ್ತಾ ಇದ್ದೀರಲ್ವ, ಈ ರೀತಿ ತೊಗೊಂಡ್ರೆ ಬ್ಯಾಕಲ್ಲಿ ನಾನು ಇವಾಗ ಅಳತೆ ಮಾಡ್ಕೊತಾ ಇದ್ದೀನಿ. ಆ ಟಕ್ಸ್ ಪಾಯಿಂಟು ಬಿಟ್ಟಿದ್ದೀನಿ ಅಲ್ವ ಇವಾಗ, ಅದು ಆಮೇಲೆ ಸೇರಿಸ್ಕೊಂಡ್ರೆ ಎಷ್ಟು ಇಂಚು ಬರುತ್ತೆ ಅಂತ ನೋಡೋಣ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಇವಾಗ ಹನ್ನೆರಡು ಇಂಚು ಬರ್ತಾ ಇದೆ. ಹನ್ನೆರಡು ಇಂಚಿಗೆ ಒಂದು ಇಂಚನ್ನು ಎಕ್ಸ್ಟ್ರಾ ತೊಗೋಬೇಕು. ಅಂದರೆ ಒಂದು ಇಂಚು ಎಕ್ಸ್ಟ್ರಾ ತೊಗೊಂಡಾದಮೇಲೆ ಮತ್ತೆ ಎರಡು ಇಂಚಿಗೆ ಮಾರ್ಜಿನ್ಗೋಸ್ಕರ ಎರಡು ಇಂಚಿಗೆ ತೊಗೋಬೇಕಾಗುತ್ತೆ. ಆವಾಗ ಕರೆಕ್ಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಒಂದು ಇಂಚ್ ಎಕ್ಸ್ಟ್ರಾ ಯಾಕಪ್ಪ ಅಂತಂದರೆ ಟಕ್ಸ್ ಪಾಯಿಂಟ್ ಹಿಡಿತೀವಲ್ವ, ಅದಕ್ಕೋಸ್ಕರ. ಲೆಂತ್ ಬಂದು ಹನ್ನೆರಡೂವರೆ ಇಂಚು ಬರ್ತಾ ಇದೆ. ನಾನಿಲ್ಲಿ ಒಂದು ಇಂಚು ಎಕ್ಸ್ಟ್ರಾ ತೊಗೊತೀನಿ, ಹದಿಮೂರುವರೆಗೆ ತೊಗೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇವಾಗ ಹದಿಮೂರುವರೆಗೆ ನಾನು ಮಾರ್ಕ್ ಮಾಡ್ಕೊತೀನಿ. ಲೆಂತ್ ಬಂದು ಹದಿಮೂರುವರೆ, ರೆಡಿ ಬಂದು ಹನ್ನೆರಡುವರೆ, ನಮಗೆ ಒಂದು ಇಂಚ್ ಎಕ್ಸ್ಟ್ರಾ ತೊಗೊತಾ ಇರೋದು. ಈ ರೀತಿ ಒಂದು ಅಳತೆ ಮಾಡ್ಕೊಳ್ಳಿ. ಈ ರೀತಿ ಅಳತೆ ಮಾಡ್ಕೊಂಡಾದ್ಮೇಲೆ ಎಷ್ಟು ಬರುತ್ತೆ ಅಂತ ನೋಡೋಣ ಸ್ನೇಹಿತರೆ. ಬ್ಯಾಕಲ್ಲಿ ಈ ರೀತಿ ಆದರೂ ಮಾಡ್ಕೋಬೋದು, ಇಲ್ಲ ಫ್ರಂಟಲ್ಲಿ ಟರ್ನ್ ಮಾಡಿಕೊಂಡು ಚೆಸ್ಟ್ ಅಂದರೆ ಹುಕ್ಸ್ ಪಟ್ಟಿ ಕಡೆಯಿಂದ ನೀವು ಅಳತೆ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ನಾನು ಎರಡು ಅಂದರೆ ಹದಿನಾರು ಇಂಚು ಬರುತ್ತೆ ಅಲ್ವಾ, ಇವಾಗ ಡಬಲ್ ಫೋಲ್ಡ್ ಅಂದರೆ ಒಂದು ಒಂದು ಫೋಲ್ಡನ್ನು ಮಾಡಿಬಿಟ್ಟು ಮಿಡ್ಲಲ್ಲಿ ಎಷ್ಟು ಇಂಚು ಬರುತ್ತೆ ಅಂತ ನೋಡೋಣ. ಜಸ್ಟ್ ಎಂಟು ಇಂಚು ಬರ್ತಾಯಿದೆ. ನೋಡ್ತಾ ಇರ್ಬೋದು, ಎಂಟು ಇಂಚು ಬರ್ತಾಯಿದೆ. ಬ್ಯಾಕಲ್ಲಿ ಹದಿನಾರು ಇಂಚು, ಎರಡು ಭಾಗ ಮಾಡಿದರೆ ಎಂಟು ಇಂಚು. ಈ ರೀತಿ ತೊಗೊಂಡ್ರೂ ಸೇಮ್ ಅಳತೆ ಬರುತ್ತೆ, ಫ್ರಂಟಲ್ಲಿ ತೊಗೊಂಡ್ರೂ ಸೇಮ್ ಅಳತೆ ಬರುತ್ತೆ. ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿನ ಅಳತೆ ಮಾಡ್ಕೊಂಡು ಎತ್ತಿಟ್ಕೊಂಡಿರಿ. ಇವಾಗ ನಾನು ಮಾರ್ಕ್ ಮಾಡ್ಕೊತೀನಿ. ಇವಾಗ ಇಷ್ಟೊತ್ತನ ಏನು ನಾನು ಬ್ಯಾಕಲ್ಲಿ ಸಾರಿ ಅಳತೆ ಬ್ಲೌಸಲ್ಲಿ ಯಾವ ರೀತಿ ಅಳತೆ ಮಾಡ್ಕೊಂಡೆ ಅಲ್ವಾ, ಅದಕ್ಕೆ ಎಷ್ಟು ಇಂಚನ್ನ ಆ್ಯಡ್ ಮಾಡಬೇಕು ಅಂತ ಇವಾಗ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಕೆಳಗಡೆ ಸಮ ಇಲ್ಲ ಅಂದರೆ ಒಂದು ಗೆರೆನ ಹಾಕ್ಕೊಂಡು ಕ್ಲೀನಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡ್ರೆ ನಮಗೆ ಕ್ಲೀನಾಗಿ ಯಾವಾಗ ಎಡ್ಜು ಕರೆಕ್ಟಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ಇವಾಗ ಒಬ್ಬರು ನನಗೆ ಕೇಳ್ತಾ ಇದ್ದೀರಲ್ವ ಯಾವ ರೀತಿ ಫೋಲ್ಡ್ ಮಾಡ್ಕೋಬೇಕು ಅಂತ ಹೇಳಿಬಿಟ್ಟು. ಸ್ಲೀವ್ಸ್ ಬಂದು ಹೆಡ್ಜ್ ಹತ್ರ ಇರುತ್ತೆ ಅಲ್ವಾ, ಅದನ್ನು ಅಲ್ಲಿ ಕಟ್ ಮಾಡ್ಕೊಂಡಾದಮೇಲೆ ಈ ರೀತಿ ಓಪನ್ ಮಾಡಿಕೊಂಡು ಈ ರೀತಿ ಒಂದು ಬಟ್ಟೆ ಹಾಕ್ಕೊಂಡಿದ್ದೀನಲ್ವ, ಆ ರೀತಿ ಬಟ್ಟೆ ಹಾಕ್ಕೊಂಡ್ರೆ ನಿಮಗೆ ಯಾವುದೇ ಥರ ಸಾಲ್ಟೇಜ್ ಅನ್ನೋದು ಬರೋದಿಲ್ಲ ಸ್ನೇಹಿತರೆ.
ನೋಡಿದ್ರಲ್ವ, ಈ ರೀತಿ ಒಂದು ಮಿಡ್ಲಲ್ಲಿ ನಮಗೆ ಎಷ್ಟು ಇಂಚ್ ಬೇಕು ಅಲ್ವಾ ಅಷ್ಟು ಇಂಚ್ಗೆ ಮಿಡ್ಲ್ ಮಾ ಮಿಡ್ಲಲ್ಲಿ ನಾನು ಒಂದು ಲೈನನ್ನು ಹಾಕ್ಕೊಂಡಾದಮೇಲೆ ಈ ರೀತಿ ಡಬಲ್ ಫೋಲ್ಡನ್ನು ಮಾಡ್ಕೊತೀನಿ. ಫ್ರಂಟು ಬ್ಯಾಕು ಈ ರೀತಿ ಮಾಡ್ಕೊಂಡ್ರೆ ಆರ್ಮೋಲ್ ಕಟ್ಟಿಂಗು ಒಂದೇ ಸಲ ಕಟಿಂಗ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇವಾಗ ನಾನು ನೆಕ್ಕನ್ನು ಎಷ್ಟು ತೊಗೊತೀನಪ್ಪ ಅಂತ ಅನ್ನೋದಾದರೆ, ಇದು ಎಂಟು ಇಂಚು ಚೆಸ್ಟ್ ಮೆಜರ್ಮೆಂಟ್ ಅಲ್ವಾ, ಅದಕ್ಕೆ ನೆಕ್ಕನ್ನು ಒಂದು ಸರಿ ನೋಡ್ತೀನಿ, ನಿಮಗೆ ತೋರಿಸ್ತೀನಿ. ನಿಮಗೆ ಬ್ರ್ಯಾಡ್ ಎಷ್ಟಿದೆ ಅಂತ ನೋಡ್ಕೋಬೇಕು. ಬ್ರ್ಯಾಡು ಜಾಸ್ತಿ ಇದ್ದರೆ ನೋಡಿ ತಗೋಬೇಕಾಗುತ್ತೆ ನೆಕ್ಕು. ಬ್ರ್ಯಾಡು ಸ್ವಲ್ಪ ಕಮ್ಮಿ ಇತ್ತು, ಮಾಮೂಲಿ ಇತ್ತು ಅಂತ ಅಂದಾಗ ಕರೆಕ್ಟಾಗಿ ನಾನು ಇಲ್ಲಿ ನೆಕ್ಕನ್ನು ಕರೆಕ್ಟಾಗಿ ಎರಡು ಇಂಚ್ಗೆ ತೊಗೊತಾ ಇರೋದು. ಎರಡು ಇಂಚಿಗೆ ನೆಕ್ ತೊಗೊತಾ ಇದ್ದೀನಿ, ಮೂರು ಇಂಚಿಗೆ ಶೋಲ್ಡ್ರ್ ತೊಗೊತೀನಿ. ಟೋಟಲಾಗಿ ಐದು ಇಂಚು ನೆಕ್ಕು, ಶೋಲ್ಡ್ರ್ ಬಂದು ಐದು ಇಂಚು. ಹಾರ್ಮೋಲ್ ಕೂಡ ಸೇಮ್ ಐದು ಇಂಚೆ ತೊಗೊತಾ ಇರೋದು. ನಿಮಗೆ ತೋರಿಸ್ತಾ ಇರೋ ನೋಡ್ತಾ ಇರ್ಬೋದು. ಇವಾಗ ಈ ರೀತಿ ಕರೆಕ್ಟಾಗಿ ಗೆರೆ ಇರುತ್ತಲ್ವ, ಹೊಲಿಗೆ ಅಂಶ ಬಂದಿರುತ್ತಲ್ವ, ಕರೆಕ್ಟಾಗಿ ಅಲ್ಲಿ ಒಂದು ಲೈನ್ ಹಾಕ್ಕೊಂಡು ಪರ್ಫೆಕ್ಟಾಗಿ ಅಳತೆನ ತೊಗೊಳ್ಳಿ. ಆವಾಗ ಕರೆಕ್ಟಾಗಿ ಅಳತೆ ಸಿಕ್ಬಿಡುತ್ತೆ. ಈ ರೀತಿ ಒಂದು ಐದು ಇಂಚಿಗೆ ನೆಕ್ಕು, ನೆಕ್ ಬಿಡ್ ಶೋಲ್ಡ್ರು ಐದು ಇಂಚು ಮತ್ತು ಹಾರ್ಮೋಲ್ ಐದು ಇಂಚು ಕರೆಕ್ಟಾಗಿ ಈ ರೀತಿ ತೊಗೊಂಡ್ರೆ ಪರ್ಫೆಕ್ಟಾಗಿ ಬ್ಲೌಸ್ ಇವಾಗ ನಿಮ್ಗೆ ಏನು ತೋರಿಸಿದ್ನಲ್ವ ಮುಂದೆ ಹೊಲ್ದಿರೋ ಬ್ಲೌಸು ಆ ರೀತಿ ರೆಡಿ ಆಗುತ್ತೆ ಅಂತಲೇ ಹೇಳ್ಬೋದು. ಎರಡು ಇಂಚಿಗೆ ತೊಗೊಂಡಿದ್ದೀವಲ್ವ, ಬ್ರಾಡ್ ಅಷ್ಟೊಂದು ಏನು ಬ್ರಾಡ್ ಇಲ್ಲ ಸ್ನೇಹಿತರೆ ಇವ್ರಿಗೆ. ತುಂಬ ಬ್ರಾಡ್ ತೊಗೊಂಡ್ರೆ ಸ್ವಲ್ಪ ಶೋಲ್ಡರ್ ಡ್ರಾಪ್ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಬ್ರಾಡ್ ಕೂಡ ಒಂಚೂರು ಕಡಿಮೆನೇ ಇದೆ. ನೋಡ್ತಾ ಇರ್ಬೋದು, ಜಸ್ಟ್ ಎರಡು ಇಂಚಿದೆ. ನಾನು ಎರಡು ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಒಂದು ಲೈನನ್ನು ಹಾಕ್ಕೊಂಬಿಡಿ. ಲೈನನ್ನು ಹಾಕ್ಕೊಂಡಾದ್ಮೇಲೆ ಈ ರೀತಿ ಈ ರೀತಿ ಒಂದು ಶೇಪನ್ನು ಕೊಡಿ, ನೆಕ್ ಶೇಪು. ನೆಕ್ ಶೇಪ್ ಕೊಟ್ಟಾದಮೇಲೆ ಕಟ್ ಮಾಡ್ಕೊಂಬಿಡಿ. ಪರ್ಫೆಕ್ಟಾಗಿ ರೌಂಡ್ ನೆಕ್ ಅನ್ನೋದು ನೀಟಾಗಿ ಫಿನಿಶಿಂಗ್ ಬರುತ್ತೆ. ಎಂಟು ಇಂಚಿಗೆ ಕರೆಕ್ಟಾಗಿ ಚೆಸ್ಟ್ ಎಲ್ಲ ಪ್ಲಸ್ ಎರಡು ಇಂಚಿಗೆ ಮಾರ್ಜಿನ್ಗೋಸ್ಕರ ಟೋಟಲಾಗಿ ಹತ್ತು ಇಂಚನ್ನ ತೊಗೊಂಡಿದ್ದೆ ತೊಗೊಂಡಿದ್ದು. ಫಸ್ಟಿಗೆ ನಾನು ಅಳತೆ ಮಾಡಿದ್ವಲ್ವ, ಆರು ಇಂಚು ಬರುತ್ತೆ ಅಂತ ಹೇಳ್ಬಿಟ್ಟು ಪ್ಲಸ್ ಒಂದು ಇಂಚು ನೋಡ್ತಾ ಇರ್ಬೋದು. ಎಲ್ಲ ಒಂದು ಮಾರ್ಜಿನನ್ನು ಮಾಡ್ಕೊಂಡಾದ್ಮೇಲೆ ಈ ರೀತಿ ಪ್ಲಸ್ ಎರಡು ಇಂಚಿಗೋಸ್ಕರ ಬಿಟ್ಟಿದ್ದೀವಲ್ವ, ಕರೆಕ್ಟಾಗಿ ಒಂದು ಲೈನನ್ನು ಹಾಕ್ಕೊಂಬಿಡಿ. ಲೈನ್ ಹಾಕ್ಕೊಂಡ್ಮೇಲೆ ಇವಾಗ ಈ ರೀತಿ ಮಾರ್ಕ್ ಮಾಡಿಕೊಂಡು ಒಂದು ಕಟಿಂಗ್ ಮಾಡಿಕೊಂಡ್ರೆ ಎಷ್ಟು ಪರ್ಫೆಕ್ಟಾಗಿ ಬರುತ್ತೆ ಬ್ಲೌಸ್ ಅಂದರೆ ನೀಟಾಗಿ ಒಂಚೂರು ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ಇವಾಗ ನಾನು ಮಾರ್ಕ್ ಮಾಡಿದ್ನಲ್ವ, ಅದೇ ಪ್ರಕಾರ ಇವಾಗ ನಾನು ಕಟಿಂಗ್ ಮಾಡ್ಕೊತೀನಿ. ಐದು ಇಂಚು ಐದು ಇಂಚು ಶೋಲ್ಡ್ರು, ಐದು ಇಂಚು ಆರ್ಮೋಲು ನೋಡ್ತಾ ಇರ್ಬೋದು. ಈ ರೀತಿ ಶೇಪನ್ನು ಕೊಟ್ಟಿದ್ನಿ ಅಲ್ವ ಒಂದು ಒಂದು ಇಂಚಿಗೆ, ಅದನ್ನು ನಾನಿವಾಗ ಆರ್ಮೋಲ್ ಶೇಪು ಈ ರೀತಿ ಕಟ್ ಮಾಡ್ಕೊಂಡ್ರೆ ಆರ್ಮೋಲ್ ಶೇಪ್ ಆಗಿರ್ಬೋದು, ನೆಕ್ ಆಗಿರ್ಬೋದು, ಒಂಚೂರು ವ್ಯತ್ಯಾಸ ಬರೋದಿಲ್ಲ, ನೀಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು.
ಇವಾಗ ನೆಕ್ ಮಾರ್ಕ್ ಮಾಡ್ಕೊಂಡಿದ್ದೀವಲ್ವ, ಇವಾಗ ಬ್ಯಾಕಲ್ಲಿ ಕೆಳಗಡೆ ಲೇಯರನ್ನು ಬಿಡಬೇಕು, ಎರಡು ಲೇಯರು. ಫ್ರಂಟಲ್ಲಿ ಏನು ಮಾರ್ಕ್ ಮಾಡಿರ್ತೀವಲ್ಲ ಅದು ಬಿಟ್ಟು ಮೇಲೆ ಅಂದರೆ ಬ್ಯಾಕಲ್ಲಿ ಮಾತ್ರ ನಾವು ಮಾರ್ಕ್ ಮಾಡ್ಕೊಂಡಿದ್ನಲ್ವ ಅದಷ್ಟೇ ನಾನು ಇವಾಗ ಕಟ್ ಮಾಡಿ ಎತ್ತಿಟ್ಕೊತಾ ಇರೋದು. ಇವಾಗ ಫ್ರಂಟಲ್ಲಿ ಡೀಪ್ ಚೆಕ್ ಮಾಡೋಣ ಸ್ನೇಹಿತರೆ. ಡೀಪ್ ಕರೆಕ್ಟಾಗಿ ಆರು ಇಂಚು ಬರ್ತಾಯಿದೆ. ಇವಾಗ ಆರು ಇಂಚಿಗೆ ಒಂದು ಮಾರ್ಕ್ ಮಾಡಿ ಅದನ್ನು ಕೂಡ ನಾನು ಕಟ್ ಮಾಡ್ಕೊತೀನಿ. ಕಾಮನ್ ಅಳತೆ ಇದು ಫ್ರಂಟಲ್ಲಿ ತುಂಬ ಜನಕ್ಕೆ ಆರು ಇಂಚೇ ಬರೋದು, ಬಟ್ ಒಬ್ಬೊಬ್ಬರಿಗೆ ಆರೂವರೆ ಏಳು ಇಂಚು ತನಕ ಡೀಪ್ ಇಟ್ಕೊತಾರೆ. ಅಷ್ಟಾದರೂ ಇಟ್ಕೊಂಡ್ರೂ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ನೋಡ್ತಾ ಇರ್ಬೋದು ಈ ರೀತಿ ಟಕ್ಸ್ ಪಾಯಿಂಟ್ಗಳನ್ನು, ಅಂದರೆ ಇಲ್ಲಿ ಉಕ್ಸ್ ಪಟ್ಟಿ ನಾವು ಮೆಜರ್ಮೆಂಟ್ ತೊಗೊತೀವಲ್ವ ಅದಕ್ಕಿಂತ ಒಂದೊಂದು ಇಂಚ್ ಎಕ್ಸ್ಟ್ರಾನ ತೊಗೋಬೇಕಾಗುತ್ತೆ. ಪ್ರತಿಯೊಂದು ಅಳತೆ ಮಾಡ್ಕೊತೀವಲ್ಲ, ಅಳತೆ ಬ್ಲೌಸಲ್ಲಿ ಏನಿರುತ್ತೆ ಆವಾಗ ನಾವು ನೋಡ್ತಾ ಇರ್ಬೋದು. ಇಲ್ಲಿ ಕೆಳಗಡೆ ಸಾರಿ ಫ್ರಂಟಲ್ಲಿ ನಾನು ನೆಕ್ಕನ್ನು ಅಳತೆ ಮಾಡ್ಕೊಂಡಲ್ವ, ಆರು ಇಂಚಿಗೆ ನೆಕ್ಕು ಮತ್ತು ಕೆಳಗಡೆ ಕ್ರಾಸ್ ಬೆಲ್ಟ್ ಹಚ್ತೀವಲ್ವ, ಕರೆಕ್ಟಾಗಿ ಅಲ್ಲಿ ಒಂದು ಸರಿ ಚೆಕ್ ಮಾಡ್ಕೊಂಬಿಡೋಣ ಎಷ್ಟಿದೆ ಅಂತಂದ್ಬಿಟ್ಟು. ಅಳತೆಲ್ಲೇ ಟೇಪಲ್ಲಾದರೂ ಮಾಡ್ಕೊಬೋದು. ಬ್ಲೌಸ್ ಇಟ್ಟು ಬಸ್ ಪಾಯಿಂಟ್ ಏನಿರುತ್ತೆ ಅಲ್ವಾ, ಕೆಳಗಡೆ ಟಕ್ಸ್ ಎರಡು ಇಂಚು ಹಿಡಿದಿರ್ತೀವಲ್ವ, ಕರೆಕ್ಟಾಗಿ ಹೊಲಿಗೆ ಬಂದಿರ್ತಾರೆ ಅಲ್ಲಿ ಮಿಡ್ಲಲ್ಲಿ ಇಟ್ಕೊಂಡು ಕರೆಕ್ಟಾಗಿ ಅಲ್ಲಿ ಹಂಗೆ ಹಿಂಗೆ ಇಟ್ಕೊಂಡು ಕೂಡ ನೀವು ಚೆಕ್ ಮಾಡ್ಕೋಬೋದು. ಏನು ವರಿ ಇಲ್ಲ, ಎರಡು ಸೇಮೇ ಬರೋದು. ಈ ರೀತಿ ಶೋಲ್ಡರ್ ಅಟ್ಯಾಚ್ ಮಾಡ್ತೀವಲ್ಲ ಅಲ್ಲಿ ಒಂಚೂರು ಬಿಡಬೇಕಾಗತ್ತೆ, ಒಂದು ಕಾಲು ಇಂಚು. ಅದಾದಮೇಲೆ ರೆಡಿ ಒಂದು ಮಾರ್ಕು, ಹೊಲಿಗೆ ಅಂಶಕ್ಕೆ ಒಂದು ಕಾಲು ಇಂಚಷ್ಟು ಬಿಡಬೇಕಾಗುತ್ತೆ. ನೋಡಿದ್ರಿ ಅಲ್ವಾ, ಈ ರೀತಿ ಒಂದು ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇವಾಗ ಕ್ರಾಸ್ ಬೆಲ್ಟ್ ಕೂಡ ನಾನು ಸೈಡಲ್ಲಿ ಫಿಟ್ಟಿಂಗ್ ಇಡ್ತೀವಲ್ವ ಅಲ್ಲಿ ಕೂಡ ಒಂದು ಮಾರ್ಕ್ ಮಾಡ್ಕೊತಾ ಇರೋದು. ಈ ಮೂರು ಪಾಯಿಂಟ್ಸ್ಗಳನ್ನು ಇವಾಗ ಜಾಯಿಂಟ್ ಮಾಡಿ ಕಟಿಂಗ್ ಮಾಡಿದರೆ ಮುಗೀತು. ಫ್ರಂಟು ಬ್ಯಾಕು ಕಟ್ಟಿಂಗ್ ತುಂಬ ಈಸಿಯಾಗಿ ಮಾಡ್ಬೋದು. ನೋಡಿದ್ರಿ ಅಲ್ವಾ ಎಷ್ಟು ಸುಲಭವಾಗಿ ನಾವು ಕಟಿಂಗನ್ನ ಮಾಡೋದಂತ. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ನಿಮಗೆ ಏನಾದರೂ ಯೂಸ್ಫುಲ್ ಆದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಆದಷ್ಟು ಟೈಲರಿಂಗ್ ಬಿಗಿನರ್ಸ್ಗಳಿಗೆ ಸ್ವಲ್ಪ ಶೇರ್ ಕೂಡ ಮಾಡಿ, ಅವ್ರಿಗೆ ಸ್ವಲ್ಪ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಓಕೆ ಸ್ನೇಹಿತರೆ, thank you thank you for watching.